ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನಾನು ಹಲಸಿನ ಹಣ್ಣಿನ ದೋಸೆಯನ್ನು ಮಾಡ್ತಾ ಇದ್ದೇನೆ. ಈ ಹಲಸಿನ ಹಣ್ಣಿನ ದೋಸೆಗೆ ನಾನು ಇಲ್ಲಿ ಸ್ವಲ್ಪ ಅಕ್ಕಿ, ತೆಂಗಿನಕಾಯಿ ಮತ್ತು ಉಪ್ಪು ಮತ್ತು ಹಲಸಿನ ಹಣ್ಣು ಇಷ್ಟನ್ನೇ ನಾನು ಆ್ಯಡ್ ಮಾಡಿದ್ದು, ಬೇರೆ ಏನು ಹಾಕಲಿಲ್ಲ. ಸ್ವಲ್ಪ ದಪ್ಪಗೆ ಇಟ್ಕೊಂಡಿದ್ದೇನೆ ನಾನು ಹಿಟ್ಟನ್ನು ಕೂಡ. ಮತ್ತು ನೋಡಿ, ಈ ರೀತಿ ಬಂದಿದೆ ದೋಸೆ. ದಪ್ಪನೂ ಅಲ್ಲ ತೆಳ್ಳಗಿನೂ ಅಲ್ಲ, ಆ ರೀತಿ ತುಂಬ ಒಳ್ಳೆ ಆಗ್ತದೆ ಈ ರೀತಿ ಮಾಡಿದರೆ. ಎರಡು ಸೈಡು ಕೂಡ ಟರ್ನ್ ಮಾಡಬೇಕು, ಆಗ ಇನ್ನೂ ಕೂಡ ತುಂಬ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಮೇಲಿಂದ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು, ಕೆಳಗಡೆ ಕೂಡ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು, ಕಾವಲಿಗೆ ಟೇಸ್ಟ್ ಆಗುತ್ತೆ. 2 ಡೇಸ್ ಆಯಿತು ಬ್ಲಾಗ್ ಹಾಕದೆ. ಆ್ಯಕ್ಚುಲಿ ನಿನ್ನೆ ನಾನು ಹಾಕಬೇಕಿತ್ತು ಬ್ಲಾಗ್, ಆಗಲಿಲ್ಲ. ಸ್ವಲ್ಪ ಅತ್ತಿಗೆ ಅಂದರೆ ನನ್ನ ಹೆಂಡತಿ ಹಾಸ್ಪಿಟಲಲ್ಲಿ ಇದ್ದಾರಲ್ಲ, ಸೊ ಹಾಗೆ ಹೋಗಿ ಬರಲಿಕ್ಕೆ ಅಲ್ಲಿ ಹಾಗೆ ರಿಟರ್ನ್ ಬರುವಾಗ ಲೇಟ್ ಆಗ್ತಿತ್ತು. ಹಾಗಾಗಿ ನನಗೆ ಬ್ಲಾಗ್ ಹಾಕಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಎಡಿಟಿಂಗ್ ಮತ್ತು ಬ್ಲಾಗ್ ಏನು ಮಾಡಲಿಕ್ಕೆ ಕೂಡ ಏನು ಸಿಗ್ತಿರಲಿಲ್ಲ ಅಲ್ಲಿ ಹಾಸ್ಪಿಟಲಲ್ಲಿರುವಾಗ. ಸೊ ಹಾಗಾಗಿ ನಾನೆಂತ ಅಲ್ಲಿ ಮಾಡಿರಲಿಲ್ಲ ಕೂಡ. ಮತ್ತು ಮೊನ್ನೆ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿದ್ದೆ, ಅದನ್ನು ಇವತ್ತು ಅಪ್ಲೋಡ್ ಮಾಡ್ತೇನೆ. ಮೊನ್ನೆ 2 ಡೇಸ್ ಆಯಿತು ಕಂಟಿನ್ಯೂ ಆಗಿ ಮಳೆ ಬರ್ತಾ ಉಂಟು. ಒಂದು ಸ್ವಲ್ಪ 5 ನಿಮಿಷ ಬಿಡದನೆ. ನಿನ್ನೆ ಫುಲ್ಲು ಮಳೆ ಇತ್ತು, ನಿನ್ನೆ ಒಂದು ಸ್ವಲ್ಪ ಕೂಡ ಬಿಟ್ಟಿರಲಿಲ್ಲ. ರಾತ್ರಿ ಸ್ಟಾರ್ಟ್ ಆದದ್ದು ಬೆಳಿಗ್ಗೆ ಕೂಡ ನಿನ್ನೆ ಸಂಜೆ ತನಕ ಮಳೆನೇ ಇತ್ತು. ಹಾಗಾಗಿ ಎಲ್ಲೂ ಹೋಗಲಿಕ್ಕೆಲ್ಲ ಬರಲಿಕ್ಕೆಲ್ಲ. ಮಕ್ಕಳಿಗೆಲ್ಲ ಆಚೆ ಬಂಟ್ವಾಳ ಸೈಡೆಲ್ಲ ಮಕ್ಕಳಿಗೆ ರಜೆ ಇತ್ತು, ಆದರೆ ಈ ಸೈಡ್ ಮಕ್ಕಳಿಗೆ ರಜೆ ನಿನ್ನೆ ಇರಲಿಲ್ಲ. ಮಳೆಗೂ ಸ್ಕೂಲ್ ಇತ್ತು. ಇವತ್ತು ಸ್ವಲ್ಪ ಓಕೆ, ಪರವಾಗಿಲ್ಲ. ಅಂದರೆ ಬಿಸಿಲೂ ಅಲ್ಲ ಮೋಡನೂ ಅಲ್ಲ, ಆ ರೀತಿ ಇದೆ. ಸ್ವಲ್ಪ ಸ್ವಲ್ಪ ಗಾಳಿ ಎಲ್ಲ ಇದೆ, ಹಾಗಾಗಿ ಮೋಡ ಎಲ್ಲ ಗಾಳಿ ಇದ್ದರೆ ಹೋಗ್ತದೆ. ನೀರು ಕೂಡ ಜಾಸ್ತಿ ಆಗಿದೆ, ತುಂಬ ಜಾಸ್ತಿ ಆಗಲಿಲ್ಲ. ನಿನ್ನೆ ಅಷ್ಟೊಂದು ಮಳೆ ಬಂದರು, ಮೊನ್ನೆ ಕೂಡ ಮಳೆ ಬಂದರು, ಸ್ವಲ್ಪವೇ ಸ್ವಲ್ಪ ಜಾಸ್ತಿ ಆದದ್ದು. ಇನ್ನೊಂದು ವಿಷಯ ಏನಂತ ಹೇಳಿದರೆ, ನಮ್ಮ ಕಸಿನ್ ಒಬ್ಬರು ಯೂಟ್ಯೂಬ್ ಹೊಸತಾಗಿ ಓಪನ್ ಮಾಡಿದ್ದಾರೆ. ಒಂದು 2-3 ಡೇಸ್ ಆಯಿತು ಅಷ್ಟೇ. ಆ ಚಾನೆಲ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅಲ್ಲಿ ನೀವು ಹೋಗಿ ನೋಡ್ಬೋದು. ಮತ್ತು ಅದರ ಹೆಸರನ್ನು ನಾನೀಗ ಇಲ್ಲಿ ಹಾಕಿದ್ದೇನೆ ಸ್ಕ್ರೀನ್ ಮೇಲೆ. ಈ ಹೆಸರನ್ನು ಟೈಪ್ ಮಾಡಿ ನೀವು ಅವರಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅವರು ಹಾಕುವ ರೀಲ್ಸನ್ನು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಚಿಕನ್ ಸುಕ್ಕ, ಅಂದರೆ ಅವತ್ತಿನೊಮ್ಮೆ ಚಿಕನ್ ಸುಕ್ಕದ ರೆಸಿಪಿ ನಾನು ಹಾಕಿದ್ದೆ, ಅದು ಬೇರೆ ಟೈಪು. ಇವತ್ತು ಮಾಡ್ತಾ ಇದ್ದೆ ನಾನು ಚಿಕನ್ ಸುಕ್ಕ, ಅದು ಬೇರೆ ಟೈಪು. ಅದರ ರೆಸಿಪಿಯನ್ನು ತೆಗೆದು ನಾನು ಈ ಬ್ಲಾಗಲ್ಲಿ ಹಾಕ್ತೇನೆ, ನೋಡಿ. ತುಂಬ ಒಳ್ಳೆ ಇದಾಗ್ತದೆ ಈ ರೀತಿ ಮಾಡಿದರೆ. ಸ್ವಲ್ಪ ಡಿಫ್ರೆಂಟ್ ಸ್ಟೈಲ್ ಅಷ್ಟೇ. ಬನ್ನಿ ನೋಡುವ ಯಾವ ರೀತಿ ಮಾಡೋದಂತೇಳಿ. ಜಾಸ್ತಿ ಜಾಸ್ತಿ ಹೊತ್ತೇನು ಇದಕ್ಕೆ ತೆಕ್ಕೊಳ್ಳುವುದಿಲ್ಲ, ಬೇಗನೆ ಆಗಿ ಬಿಡುತ್ತೆ, ತುಂಬ ಬೇಗ ಆಗುತ್ತೆ. ಹಾಗಾಗಿ ನಿಮ್ಮ ಜೊತೆ ನನಗೆ ಅದನ್ನು ಶೇರ್ ಮಾಡುವ ಅಂತಲೇ ಅನಿಸ್ತು, ಹಾಗೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ಯಾವ ರೀತಿ ಮಾಡುವುದಂತೇಳಿ ನೋಡುವ.
ಇಲ್ಲಿ ನಾನು ಮಿಕ್ಸಿಗೆ ಫಸ್ಟಿಗೆ ಸ್ವಲ್ಪ ಇದು ಹುಣಸೆ ಮತ್ತು ಸ್ವಲ್ಪ ಇದು ಅರಶಿನ ಹುಡಿಯನ್ನು ಹಾಕಿದ್ದೇನೆ. ಇಲ್ಲಿ ಮೆಣಸು, ಉದ್ದ ಮೆಣಸು ಮತ್ತು ಗಿಡ್ಡ ಮೆಣಸು ನೋಡಿ ಇಷ್ಟು ತಗೊಂಡಿದ್ದೇನೆ. 1.5 kg ಇದೆ ಚಿಕನ್ ಅಷ್ಟೇ. ಇಷ್ಟು ಮೆಣಸನ್ನು ತಗೊಂಡಿದ್ದೆ. ಇದನ್ನು ಸ್ವಲ್ಪ ಫ್ರೈ ಮಾಡಿದ್ದೇನೆ, ಎಣ್ಣೆ ಹಾಕಿ ಅಲ್ಲ, ಎಣ್ಣೆ ಹಾಕದೇ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಇಷ್ಟು ತಗೊಂಡಿದ್ದೇನೆ. 1.5 kg ಚಿಕನಿಗೆ ಇಷ್ಟು ಮೆಣಸು ತಗೊಂಡಿದ್ದೇನೆ. ಇವಾಗ ಇದನ್ನು ಗ್ರೈಂಡ್ ಮಾಡುವ. ಗ್ರೈಂಡ್ ಮಾಡಲಿಕ್ಕೆ ನಾಲ್ಕೇ ಐಟಮು: ಉದ್ದ ಮೆಣಸು, ಗಿಡ್ಡ ಮೆಣಸು ಮತ್ತು ಸ್ವಲ್ಪ ಅರಿಶಿನ ಹುಡಿ ಮತ್ತು ಸ್ವಲ್ಪ ಹುಣಸೆ. ಈ 4 ಐಟಮನ್ನು ಚೆನ್ನಾಗಿ ಗ್ರೈಂಡ್ ಮಾಡುವ, ಸ್ವಲ್ಪ ನೀರು ಹಾಕಿ. ಇದಕ್ಕೆ ಬೇರೆ ಯಾವ ಐಟಮನ್ನು ಆ್ಯಡ್ ಮಾಡಲಿಕ್ಕಿಲ್ಲ. ಇದು ಚಿಕನು ಬೇಯಿಸಲಿಕ್ಕೆ ಇಡುವಾಗ ನಾನಿಲ್ಲಿ ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಜಿಂಜರ್ ಮತ್ತು ಸ್ವಲ್ಪ ಒಂದು ಚಿಕ್ಕ ಟೊಮೆಟೊ ಮತ್ತು ಇಲ್ಲಿ ಕಾಯಿಮೆಣಸು ಇಷ್ಟನ್ನು ನಾನು ತಗೊಳ್ತೇನೆ. ನಾನಿಲ್ಲಿ 1.5 kgಯಷ್ಟು ಚಿಕನನ್ನು ತಗೊಂಡಿದ್ದೇನೆ. ತೊಳೆಯಲಿಲ್ಲ, ಇನ್ನು ತೊಳಿಬೇಕಷ್ಟೇ. ಒಂದು ಕಡೆ ಮಸಾಲೆ ಕೂಡ ರೆಡಿ ಆಯಿತು ನೋಡಿ. ಇಲ್ಲಿ ನಾನು ಈಗ ಚಿಕನನ್ನು ತೊಳೆದು ಇಟ್ಕೊಂಡಿದ್ದೇನೆ. ಈಗ ರೆಸಿಪಿ ಸ್ಟಾರ್ಟ್ ಮಾಡುವ. ಮೊದಲು ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ. ಸ್ವಲ್ಪವೇ ಸ್ವಲ್ಪ ಸಾಕು. ಇದು ಎಣ್ಣೆ ಒಳ್ಳೆ ಬಿಸಿ ಆಗಲಿ. ಎಣ್ಣೆ ಬಿಸಿಯಾದ ನಂತರ ಇಲ್ಲಿ ನಾನು ಜಿಂಜರನ್ನು ಹಾಕ್ತಾ ಇದ್ದೇನೆ. ಈಗ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ.
ಕೆಂಪು ಬಣ್ಣಕ್ಕೆ ಬರಬೇಕಂತ ಏನಿಲ್ಲ, ಸ್ವಲ್ಪ ಬಾಡಿದರೆ ಸಾಕು. ಈಗ ಕಾಯಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇದಕ್ಕೆ ಚಿಕನನ್ನು ಆ್ಯಡ್ ಮಾಡುವ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದು 5 ನಿಮಿಷ ಹೀಗೇನೆ ಇರಲಿ. ಇವಾಗ 5 ನಿಮಿಷ ಆಯಿತು. ಇವಾಗ ನಾವಾಗ ಗ್ರೈಂಡ್ ಮಾಡಿ ಇಟ್ಟಿದ್ವಿ ಅಲ್ವಾ, ಆ ಮಸಾಲೆಯನ್ನು ಹಾಕುವ. ಚೆನ್ನಾಗಿ ಮಿಕ್ಸ್ ಮಾಡುವ. ಅದರಲ್ಲೇ ಸ್ವಲ್ಪ ತೊಳೆದು ನೀರನ್ನು ಕೂಡ ಹಾಕುವ. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕುವ. ಉಪ್ಪು ಹಾಕಿ ನಾನು 1 ಟರ್ನ್ ಇಲ್ಲಿ ಮಿಕ್ಸ್ ಮಾಡಿದೆ. ಈಗ ಇದಕ್ಕೆ ಮುಚ್ಚಳವನ್ನು ಮುಚ್ಚುವ. ಉಪ್ಪು ಹಾಕಿ ನಾನಿಲ್ಲಿ 1 ಟರ್ನ್ ಮಿಕ್ಸ್ ಮಾಡಿದೆ. ಈಗ ಇದಕ್ಕೆ ಮುಚ್ಚಳವನ್ನು ಮುಚ್ಚುವ, ಚೆನ್ನಾಗಿ ಬೇಯಲಿ.
ಇಲ್ಲಿ ನೋಡಿ, ನೆಕ್ಸ್ಟ್ ಐಟಮ್ ಏನಂತ ಹೇಳಿದರೆ ಸ್ವಲ್ಪ ತೆಂಗಿನಕಾಯಿಯನ್ನು ನಾನು ತಗೊಂಡಿದ್ದೇನೆ. ಮತ್ತು ಇದರಲ್ಲಿ ಸ್ವಲ್ಪ ಫ್ರೈ ಮಾಡಿದ್ದೇನೆ ನಾನಿದು, ಹೀಗೆ ಎಣ್ಣೆ ಹಾಕದೆ. ಕೊತ್ತಂಬರಿ ಮತ್ತು ಜೀರಿಗೆ ಮತ್ತು ಸ್ವಲ್ಪ ಬಡಸೊಪ್ಪು ಫ್ರೈ ಮಾಡಿ ತಗೊಂಡಿದ್ದೇನೆ, ಎಣ್ಣೆ ಹಾಕದೆ ಲೈಟಾಗಿ.
ಇವಾಗ ಇಲ್ಲಿ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಜಾಸ್ತಿ ಹಾಕುವುದಿಲ್ಲ, ಮತ್ತೆ ಕೂಡ ಹಾಕಲಿಕ್ಕೆ ಉಂಟು ಈರುಳ್ಳಿ, ಹಾಗಾಗಿ ಈಗಾಗಲೇ ಹಾಕಿದ್ದೇನೆ. ಹಾಗೆ ನಾನು ಜಾಸ್ತಿ ಹಾಕುವುದಿಲ್ಲ, ಇಲ್ಲಿ ಸ್ವಲ್ಪ ಸ್ವಲ್ಪ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಇಷ್ಟು ಸಾಕು. ಇವಾಗ ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಈಗ ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ತುಂಬ ಒಳ್ಳೆ ಆಗ್ತದೆ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಬಿದ್ದರೆ. ನೋಡಿ, ಇಷ್ಟು ಬೆಳ್ಳುಳ್ಳಿಯನ್ನು ಹಾಕಿದೆ, ಇಷ್ಟು ಸಾಕು. ಈಗ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡುವ. ಗ್ರೈಂಡ್ ಮಾಡೋದಂದರೆ ಫುಲ್ಲು ಗ್ರೈಂಡ್ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಆದರೂ ಸಿಗಬೇಕು, ಎಲ್ಲ ಹುಡಿ ಆಗಬಾರ್ದು. ಇದು ಕೊತ್ತಂಬರಿ ಬೀಜ ಆಗಲಿ ಜೀರಿಗೆ ಆಗಲಿ. ಇದನ್ನೀಗ ಚೆನ್ನಾಗಿ ಗ್ರೈಂಡ್ ಮಾಡುವ. ನಾನು ನಿಮಗೆ ಗ್ರೈಂಡ್ ಮಾಡಿ ಆದಮೇಲೆ ತೋರಿಸ್ತೇನೆ. ನೋಡಿ, ಇಷ್ಟಾದರೆ ಸಾಕು ಈ ರೀತಿ. ಈಗ ಇದು ಆಗಿದೆ. ಈಗ ಚಿಕನ್ ಬೇಯಲಿಕ್ಕೆ ಸ್ವಲ್ಪ ಬಾಕಿ ಇದೆ. ನೋಡಿ, ಇವಾಗ ಬೆಂದಿದೆ ಚಿಕನ್. ಈಗ ಇದಕ್ಕೆ ನಾವು ಅದು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ತೆಂಗಿನಕಾಯಿಯದ್ದು, ಅದನ್ನು ಹಾಕುವ. ಇವಾಗ ಇದಕ್ಕೆ ಹಾಕುವ, ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕಿದರೆ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡುವ. ಈ ಮಸಾಲೆಯಲ್ಲಿ ಚೆನ್ನಾಗಿ ಬೇಯಲಿ. ಈಗ ತೆಂಗಿನಕಾಯಲ್ಲಿ ಸ್ವಲ್ಪ ಒಂದು 5 ನಿಮಿಷ ಬೇಯಲಿ, ಮುಚ್ಚಳವನ್ನು ಮುಚ್ಚುವ. ಇವಾಗ ಇದು ಆಗಿದೆ. ಈಗ ಇದಕ್ಕೆ ಒಗ್ಗರಣೆಯನ್ನು ರೆಡಿ ಮಾಡುವ. ಒಗ್ಗರಣೆ ಯಾವುದಂತ ಹೇಳಿ ನಾನು ಹೇಳ್ತೇನೆ ನೋಡಿ. ಸ್ವಲ್ಪ ಇದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ, ಜಾಸ್ತಿ ಹಾಕುದಿಲ್ಲ, ಆಲ್ರೆಡಿ ಆಗಲೇ ನಾನು ಎಣ್ಣೆ ಹಾಕಿದ್ದೇನಲ್ಲ, ಹಾಗೆ ಒಗ್ಗರಣೆಗೆ ಸ್ವಲ್ಪವೇ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಬಿಸಿ ಆಗಲಿ. ಇವಾಗ ಬಿಸಿಯಾಗಿದೆ. ಮೊದಲಿಗೆ ನಾನಿಲ್ಲಿ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ, ಚಿಕ್ಕದಾಗಿ ಕಟ್ ಮಾಡಿಕೊಂಡು. ಇದು ಈರುಳ್ಳಿ ಕೆಂಪು ಬಣ್ಣ ಆಗಬೇಕು ಫ್ರೈ ಆಗಿ. ಇದರ ಜೊತೆ ನಾನು ಮೆಂತೆಯನ್ನು ಹಾಕ್ತಾ ಇದ್ದೇನೆ.
ತುಂಬ ಒಳ್ಳೆ ಘಮ ಘಮ ಅಂತೇಳಿ ಪರಿಮಳ ಬರ್ತದೆ. ಮೆಂತೆ ಇದರ ಜೊತೆ ಹಾಕಬೇಕು, ಇಲ್ಲದಿದ್ದರೆ ಅದು ಫ್ರೈ ಆಗುದಿಲ್ಲ. ಲಾಸ್ಟಿಗೆ ಹಾಕಿದರೆ, ಈರುಳ್ಳಿ ಹಾಕುವಾಗಲೇ ಹಾಕಿದರೆ ಅದು ಫ್ರೈ ಆಗ್ತದೆ. ಚೆನ್ನಾಗಿ ಫ್ರೈ ಆಗಲಿ, ಕೆಂಪು ಬಣ್ಣ ಆಗಬೇಕು ಫ್ರೈ ಆಗಿ. ಕೆಂಪು ಬಣ್ಣ ಈರುಳ್ಳಿ ಆದ ಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕಬೇಕು. ಲಾಸ್ಟಿಗೆ ಹಾಕಬೇಕು, ಫಸ್ಟಿಗೆ ಹಾಕಬಾರ್ದು. ನೋಡಿ, ಈಗ ಇದು ಕರೆಕ್ಟಾಗಿ ಆಗಿದೆ. ಇಷ್ಟಾದರೆ ಆಯಿತು. ಈಗ ಇದನ್ನು ನಾವು ಚಿಕನಿಗೆ ಹಾಕುವ. ಚಿಕನಿಗೆ ಹಾಕಿ ಒಂದು ಟರ್ನ್ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿದರೆ ಆಯಿತು. ಇವಾಗ ಆಯಿತು, ಇದು ಚೆನ್ನಾಗಿ ಮಿಕ್ಸ್ ಮಾಡುವ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆಯದಾಗ್ತದೆ ಮತ್ತು ಬೇಗನೆ ಆಗ್ತದೆ, ತುಂಬ ಟೈಮ್ ಏನು ತಗೊಳ್ಳೋದಿಲ್ಲ. ನೋಡಿ ಯಾವ ರೀತಿ ಕಾಣ್ತದೆ ನೋಡಿ, ಘಮ ಘಮ ಅಂತೇಳಿ ಎಲ್ಲ ಪರಿಮಳ ಬರ್ತಾ ಉಂಟು. ನಾವು ಆ ರೀತಿ ಗ್ರೈಂಡ್ ಮಾಡಿ ಹಾಕಿದ್ದೆ ಅಲ್ವಾ ತೆಂಗಿನಕಾಯಿ ಜೊತೆ, ಹಾಗೆ.
ನೀವು ಸಹ ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಇದು ಮೊನ್ನೆ ಮಂಗಳೂರಿಗೆ ಹೋಗಿ ಬರುವಾಗ ಅಲ್ಲಿ ಜೋಳ ಮಾಡ್ತಿದ್ರು, ಹಾಗೆ ನಾನು ಜಸ್ಟ್ ಒಂದು ವಿಡಿಯೋ ತೆಗೆದೆ. ಈ ಮಳೆಗಾಲದಲ್ಲಿ ಅದು ತುಂಬ ಸೀಸನ್. ಇದು ನೋಡಿ, ನಮ್ಮ ಕಸಿನ್ ಒಬ್ಬರು ನನಗೆ ವಿಡಿಯೋ ಕಳಿಸಿದ್ರು, ಅವರ ಊರಿನಲ್ಲಿ ಯಾವ ರೀತಿ ಸೇತುವೆ ಹತ್ತಿರ ಸೇತುವೆಗೆ ನೀರು, ಸೇತುವೆ ತನಕ ನೀರು ಬಂದಿದೆ, ಅದು ಅಲ್ಲಿ ತೆಂಗಿನಕಾಯಿ ಹಿಡಿತಾರೆ. ಸೊ ಅದರ ವಿಡಿಯೋ ನನಗೆ ಕಳಿಸಿದ್ರು. ನೋಡಿ, ಸೇತುವೆ ತನಕ ಫುಲ್ ಇದೆ ನೀರು. ಆ ಸೈಡಲ್ಲಿ ತೆಂಗಿನಕಾಯಿ ಹಿಡಿತಾರೆ. ತುಂಬ ಮೇಲೆ ತನಕ ಇದ್ದರೆ ನೀರು, ಇದು ತೆಂಗಿನಕಾಯಿ ಹಿಡಿಲಿಕ್ಕೆ ಕೂಡ ತುಂಬ ಈಸಿ ಆಗುತ್ತೆ ಸೇತುವೆ ಮೇಲೆ ನಿಂತ್ಕೊಂಡು.